ನೆನಪುಂಟೇ? ಇಕೋ ನನ್ನ ಉದ್ದನೆಯ ಹುಡುಗಿ, ಕಿವಿ ಮುಚ್ಚಿ ಆಲಿಸುವೆ-ಗೊತ್ತೆ ವೈಯ್ಯಾರಿ. ಗುಟ್ಟಾಗಿ ನೆನಸುವೆನು ಇತ್ತ ಕಡೆ ಹೊರಳೆ, ಎಲ್ಲ ಬಿಚ್ಚಿದ ಮೇಲೆ ಕಿವಿ ಮುಚ್ಚಲೇಕೆ? ಕಪ್ಪಗಿನ ಕಣ್ಣವಳೆ, ಕೈ ತಟ್ಟಿ ನಕ್ಕವಳೆ, ಅಡಗಿ ಬಾಗಿಲ ಹಿಂದೆ ಬೆಚ್ಚಿಸಿದ ಸರಳೆ. ಮತ್ತೆ ಮಳೆ ಹೊಯ್ಯುತಿದೆ, ಎಲ್ಲ ನೆನಪಾಗುವುದೇ, ಸುಖ ದುಃಖ ಬಯಕೆ ಭಯ ಒಂದೇ ಎರಡೇ? ಎರಡು ದಳಗಳ ಮೊಗ್ಗೆ ಎಂದು ಹೊಕ್ಕುಳ ಮಿಡಿದು ಅರಳಿಸಲೇ ಎಂದಾಗ ಕಣ್ಣ ಅರೆತೆರೆದೆ. ಬೇಕು ಬೇಡದ ಘಳಿಗೆ ಕಚ್ಚಿ ತುಟಿ ತೂಗಿ ಹೇಗೆ ನಾಚಿದೆ ಹುಡುಗಿ, ನನ್ನ ಬೆಡಗಿ. ಅರ್ಧ ಪಶು-ಪಕ್ಷಿ ಇನ್ನರ್ಧ ಬಾವಲಿಯಂತೆ ವ್ಯರ್ಥ ರೆಕ್ಕೆಯ ಬಡಿದು ಟೊಂಕದಲಿ ಖುಷಿಯೇ. ತೊಡೆ ಮೀಟಿ ಕೆಣಕಿದ್ದೆ, ಮತ್ತೆ ಸಂತೈಸಿದ್ದೆ, ಒಲಿದು ಒಲ್ಲದ ಗಂಡಿನವಮಾನ ತೊಳೆದೆ. ಮತ್ತೆ ಮಳೆ ಹೊಯ್ಯುತಿದೆ, ಎಲ್ಲ ನೆನಪಾಗುವುದೇ, ಸುಖ ದುಃಖ ಬಯಕೆ ಭಯ ಒಂದೇ ಎರಡೇ? ಕಾಡಿಂದ ಕರೆತಂದ ಗಂಡು ಗಿಣಿ ಹೊರಗಿರಲು ಒಳಗೊಲ್ಲೆ ಏಕೆಂದು ಹೆಣ್ಣು ಗಿಣಿ ಒಲಿಸೆ, ತೋಳ ಬಂಧನ ಸರಿಸಿ ನಾ ಮಗ್ಗುಲಾಗಿರಲು ಸಾಕು ಬಿಡಿ ಅವತಾರ ಎಂದು ಹಂಗಿಸಿದಾಕೆ. ಎಷ್ಟು ಚೆಂದವೇ ನಿನ್ನ ಬೆಚ್ಚಗಿನ ಜೀವ, ಕಿಪ್ಪೊಟ್ಟೆಯೊಳಗಿಟ್ಟು ರಕ್ಷಿಸುವೆ ಬಾರೆ, ನನ್ನ ಬಿಸಿಲಿಗೆ ಹೊರಳಿ ಅರಳಿರುವ ಹೂವೆ, ಮೈತುಂಬ ಹುಡುಕಿದರು ಮಿಕ್ಕಿರುವ ಚೆಲುವೆ. ಮತ್ತೆ ಮಳೆ ಹೊಯ್ಯಲಿದೆ, ಎಲ್ಲ ನೆನಪಾಗಲಿದೆ, ಸುಖ ದುಃಖ ಬಯಕೆ ಭಯ ಒಂದೇ ಎರಡೇ?